ವೆಲ್ಕಮ್ ಟು ಅವರ್ ಚಾನಲ್ ನಾನು ಆರ್ಯ ನಾನು ಗಾರ್ಗಿ ಇವತ್ತು ಖಗಾ ಕಲ್ಯಾಣ ಬಿಡು ಮೊದಲು ನಾವು ಹೇಳ್ತೇವೆ ಬಿಡುಗೆ ಕಲಿಸ್ತೇವೆ ಆಯ್ತು ಅಡಿ ಜಾರಿ ಬೀಳುವುದು ತಡವಿಕೊಂಡೇಳುವುದು ತಡವಿಕೊಂಡು ಕಹಿ ಮದ್ದ ಕುಡಿಯುವುದು ದುಡುಕಿ ಮತಿ ತಪ್ಪುವುದು ತಪ್ಪನು ಬದುಕೆಂಬುದಿದು ತಾನೆ ಮಂಕುತಿಮ್ಮ ಹೇಳಿಕೊಡು ನಾನು ನಾನು ಹೇಳಿಕೊಡ್ತೇನೆ ಅಣ್ಣನ ಜೊತೆ ನೀವು ರಿಪೀಟ್ ಮಾಡ್ಬೋದು ನೀವು ಇದನ್ನು ಕಲ್ತ್ಕೊಂಡ್ಬೇಕು ಅಡಿ ಜಾರಿ ಬೀಳುವುದು ಅಡಿ ಜಾರಿ ಬೀಳುವುದು ತಡವಿಕೊಂಡೇಳುವುದು ತಡವಿಕೊಂಡೇಳುವುದು ಕಡುಬ ನುಂಗುವುದು ಕಹಿಮದ್ದ ಕುಡಿಯುವುದು ಕಡುಬನು ಕಹಿಮದ್ದ ಕುಡಿಯುವುದು ದುಡುಕಿ ಮತಿ ತಪ್ಪುವುದು ತಪ್ಪನಪ್ಪನ್ನುವುದು ದುಡುಕಿ ಮತಿ ತಪ್ಪುವುದು ತಪ್ಪನ ಬದುಕೆಂಬುದಿದು ತಾನೆ ಮಂಕುತಿಮ್ಮ ಮಂಕುತಿಮ್ಮ ಬದುಕೆಂಬುದಿದು ತಾನೆ ಮಂಕುತಿಮ್ಮ ಇವಾಗ ಕಗ ಕೇಳಿದ್ರಲ್ವಾ ಸಮಯ ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ ಇದ್ರ ಅರ್ಥ ಅರ್ಥ ಜೋರಾದ ಮಳೆಗಾಲ ಹ್ಮ್ ಕೆಳಗಡೆ ಎಲ್ಲಾ ಪಾಚಿ ಕಟ್ಟಿ ಇರುತ್ತಪ್ಪ ಹ್ಮ್ ನಾವು ನಡ್ಕೊಂಡು ಹೋಗ್ತಾ ಇರ್ತೇವೆ ಹ್ಮ್ ಕಾಲ್ ಜಾರಿ ಬಿದ್ಬಿಡ್ತೇವೆ ಹ್ಮ್

ತಡಿಯ ಕಾಗು ಬರುತ್ತೆ ಅವಾಗ ನಾವು ವೈದ್ಯರ ಹತ್ರ ಹೋಗ್ತೇವೆ ಕಹಿಮದ ಕೊಡ್ತಾರೆ ಅಲ್ವಾ ಔಷಧಿ ಅಲ್ವಾ ಹಾ ಕಹಿಮದ ಕೊಡ್ತಾರೆ ಹಾ ಹೊಟ್ಟೆ ನೋವು ಸಂಪೂರ್ಣವಾಗಿ ಕೂಡ ಹೋಗ್ಬಿಡುತ್ತೆ ಹೋ ಕಹಿಮತ್ ಕುಡಿದ್ಮೇಲೆ ಹೊಟ್ಟೆ ನೋವು ಗುಣ ಆಗ್ಬಿಡುತ್ತಾ ಹ್ಮ್ ಹಾ ಹಾಗೆ ನಾವು ಜೀವನದಲ್ಲಿ ಏನಾದ್ರೂ ಒಂದು ತಪ್ಪನ್ನು ಮಾಡ್ತೇವೆ ಹಾ ತಪ್ಪನ್ನು ಸೇರ್ಕೊಂಡು ನೀನ್ ಮುಡಿ ತಪ್ಪು ಅಂತ ವಾದ ಮಾಡ್ತೇವೆ ಹೌದು ಬದುಕು ಅಂದ್ರೆ ಹೀಗೆ ಅಂತ ಡಿ ಬಿಜೆ ಅವರು ಈ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ ಧನ್ಯವಾದಗಳು ಇದ್ರ ಅರ್ಥ ಸುಮಾರು ಇದೆ ಧನ್ಯವಾದಗಳು ಇನ್ನೊಂದು ವಿಡಿಯೋದಲ್ಲಿ ಬರ್ತೀವಿ ನಾವು ಅಲ್ಲಿವರೆಗೆ ಬಾಯ್ ಟಾಟಾ ನೆಕ್ಸ್ಟ್ ವಿಡಿಯೋ ಧರಿಸಿಕೊಂಡ್ ಬಾ